ಈ ತರ ಒಣಗಿಸ್ಕೊಂಡೆಲ್ಲ ವಿಷ ಕೊಟ್ಟು ಸಾಯೋದು ಒಂದೇ ಬಾಕಿ. ಕಾಲು ಗಂಟೆ ಕೊಟ್ಟು ಪಟ್ಟು ಅಂತ ತೆಗ್ದ್ಬಿಡ್ತಾರೆ.
ಸಮಸ್ಯೆ ಇವತ್ತಿಂದಲ್ಲ, ಈಗ ಎರಡು ತಿಂಗಳಿಂದಲೂ ಸಮಸ್ಯೆ ಇದೆ.
ಭೀಕರ ಬರ ತಾಂಡವಾಡುತ್ತಿದೆ. ಬೆಳೆದ ಬೆಳೆಗಳು ಬಿಸಿಲಿನ ತಾಪಕ್ಕೆ ಒಣಗಿ ಹೋಗಿವೆ. ಉರಿ ಬಿಸಿಲು ರೈತರ ಜೀವ ಹಿಂಡುತ್ತಿದೆ. ಈ ನಡುವೆ ಅಷ್ಟೋ ಇಷ್ಟೋ ನೀರಾವರಿ ಮಾಡಿ ಬದುಕು ಕಟ್ಟಿಕೊಳ್ಳಬೇಕು ಅಂದುಕೊಂಡ ರೈತರು ಈಗ ಕಂಗಾಲಾಗಿದ್ದಾರೆ. ಬರದ ಗಾಯದ ಮೇಲೆ ಬೆಸ್ಕಾಂ ರೈತರಿಗೆ ಬರೆ ಎಳೆಯುತ್ತಿದೆ. ಅಧಿಕಾರಿಗಳ ಸುಳ್ಳು ಭರವಸೆಗೆ ರೊಚ್ಚಿಗೆದ್ದ ರೈತರು ಬುಕ್ಕಾಪಟ್ಟಣ ಬೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಧರಣಿ ಮಾಡಿದ್ದಾರೆ. ತಾಲೂಕಿನಾದ್ಯಂತ ಭೀಕರ ಬರಗಾಲ ನೇಗಿಲ ಯೋಗಿ ಜೀವ ಹಿಂಡುತ್ತಿದೆ. ಈ ನಡುವೆ ಬೆಸ್ಕಾಂ ಕಳೆದ ಒಂದು ವಾರದಿಂದ ವಿದ್ಯುತ್ ಸಂಪರ್ಕವನ್ನು ಕಟ್ಟು ಮಾಡಿ ರೈತರಿಗೆ ಶಾಕ್ ನೀಡಿದೆ. ಸಾಕಷ್ಟು ಬಾರಿ ಬೆಸ್ಕಾಂ ತಾಲೂಕಾಡಳಿತಕ್ಕೆ ಮನವಿ ಮಾಡಿದರೂ don't care ಎಂದಿದ್ದಾರೆ. ಅಷ್ಟೋ ಇಷ್ಟೋ ನೀರಾವರಿ ಮೂಲಕ ಬೆಳೆದ ಬೆಳೆ ಒಣಗುತ್ತಿರುವುದನ್ನು ನೋಡಿದ ರೈತರು ರೊಚ್ಚಿಗೆದ್ದಿದ್ದಾರೆ. ಸ್ಥಳಕ್ಕೆ ಬಂದ ಅಧಿಕಾರಿಗಳಿಗೆ ರೈತರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಭೀಕರ ಬರಗಾಲದಿಂದ ಮೊದಲೇ ನಮ್ಮ ಬದುಕು ಮೂರಬಟ್ಟೆಯಾಗಿದೆ. ಈ ನಡುವೆ ವಿದ್ಯುತ್ ಕಟ್ ಮಾಡಿ ರೈತರ ಜೀವನದ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ಮತ್ತು ಇಲ್ಲಿಯ ಸೆಕ್ಷನ್ ಅಧಿಕಾರಿ ಸ್ಥಳೀಯರಾಗಿದ್ದು, ಕಂಬದ ಹಳ್ಳಿ ರಸ್ತೆ ಬದಿಯಲ್ಲಿ ಜಮೀನು ಇದ್ದು ಅದಕ್ಕೆ ವಿದ್ಯುತ್ ಪೂರೈಕೆ ಮಾಡಲು ನಮ್ಮ ಮಂಗನಹಳ್ಳಿ ಭಾಗಕ್ಕೆ ಕಡಿತ ಮಾಡುತ್ತಾರೆ ಎಂದು ಆಕ್ರೋಶ ಹೊರಹಾಕಿದ್ದಾರೆ. ಈಗ ನಮ್ಮ ಬೇಳೆಕಾಳು ಹಿಡಿಯುವ ಸಂದರ್ಭವಾಗಿದೆ. ಈ ವೇಳೆ ವಿದ್ಯುತ್ ಬಂದ್ ಮಾಡಿ ರೈತರಿಗೆ ಬೆಸ್ಕಾಂ ಬರೆ ಹಾಕುತ್ತಿದೆ ಎಂದು ರೈತರು ಕಿಡಿಕಾರಿದ್ದಾರೆ. ಈ ವೇಳೆ ಮಧ್ಯ ಪ್ರವೇಶಿಸಿದ ಪೊಲೀಸರು ರೈತರನ್ನು ಸಮಾಧಾನಪಡಿಸಿ ಉನ್ನತ ಅಧಿಕಾರಿಗಳ ಜೊತೆಗೆ ಮಾತುಕತೆ ನಡೆಸಿ ತೀರ್ಮಾನಿಸುವ ಭರವಸೆ ನೀಡಿದರು.
ಸರ್, ನಮ್ಮದು ಮಂಗನಹಳ್ಳಿ ಗ್ರಾಮ, ಮಂಗನಹಳ್ಳಿ ರೈತರು ನಾವು. ಆರು ಅವರ್ ಕರೆಂಟ್ ಕೊಡ್ತೀವಿ ಅಂತಾರೆ, ಎರಡು ಅವರ್ ಕೊಡಲ್ಲ. ಎರಡು ಅವರ್ನಲ್ಲಿ ಐ ಎರಡು ನಾಲ್ಕು ಸತಿ ತೆಗಿತಾರೆ. ತೆಗೆದಿದ್ದು ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೆ ಅಂತ ರೈತರು ಕಾಯ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ರೋಸ್ ಬಿಟ್ಟಿದ್ದಾರೆ. ಟೈಮಿಂಗ್ಸೇ ಇಲ್ಲ. ಹಂಗಾಗ್ಬಿಟ್ಟು ಕಡಲೆ ಗಿಡ, ನೀರುಳ್ಳಿ, ಅಡಿಕೆ ಗಿಡ, ತೆಂಗು ಎಲ್ಲ ಒಣಗ್ತಾ ಇದೆ ಸರ್. ಬಹಳ ಸಮಸ್ಯೆ ಆಗ್ಬಿಟ್ಟಿದೆ. ಕುಡಿಯೋ ನೀರು ಹೊಲದಲ್ಲಿರೋರು ಕುಡಿಯೋ ನೀರು ಸಮಸ್ಯೆ ಆಗ್ಬಿಟ್ಟಿದೆ.
ಈ ಕಡೆ ತಿರುಗಿ ನಾ ಎರಡು ಗಂಟೆಯಿಂದ ಆರು ಗಂಟೆ ತನಕ ಶಿಫ್ಟ್ ಇದ್ರೆ ಐದೂವರೆ ತನಕ ಕರೆಂಟ್ ಕೊಡಲ್ಲ. ಐದೂವರೆಯಿಂದನೇ ಒಂದು ಕಾಲು ಗಂಟೆ ಕೊಟ್ಬಿಟ್ಟು ಪಟ್ಟನ್ ತೆಗೆದು ಬಿಡ್ತಾರೆ. ಅಲ್ಲಿ ಕ್ಲೋಸ್ ಕರೆಂಟು, ಇನ್ ಕರೆಂಟ್ ಇಲ್ಲ, ಇನ್ನು ಮತ್ತೆ ಮತ್ತೆ ನಾಳೆ ಸಾಯಂಕಾಲ ತನಕ ಕಾಯ್ಬೇಕು.
ಸಮಸ್ಯೆ ಇವತ್ತಿಂದಲ್ಲ, ಈಗ ಎರಡು ತಿಂಗಳಿಂದಲೂ ಸಮಸ್ಯೆ ಇದೆ ಇದು. ಬರೀ ಇವರು ಆಗ ಈಗ ಇವತ್ತು ನಾಳೆ ರೆಡಿ ಆಗುತ್ತೆ ಇವೇ ಕತೆಗಳು ಹೇಳ್ಕೊಂಡು ಮುಂದೆ ಹಾಕ್ತಿದ್ದಾರೆ. ಹೊಲ್ದಕ್ ಹೋದ್ರೆ ಸ್ವಾಮಿ ಎಂಟ್ರು ಮಕ್ಳನ್ನ ಕರ್ಕೊಂಡು ಮನಿಕಂತೀವಿ, ನೈಟ್ ಕರೆಂಟ್ ಕೊಡ್ತಾರೆ ಕರೆಂಟ್ ಕೊಡ್ತಾರೆ ಕಾಯ್ಕೊಂಡು. ಮೊನ್ನೆ ನನ್ನ ಮಗಂಗೆ ಇವೇ ಒಳಗ್ ಹುಳ ಹೋಗೈತೆ, ಯಾರು ಸ್ವಾಮಿ ಹಾಕ್ತಾರೆ ದಿಕ್ಕು? ಇವ್ರು ಹಾಕ್ತಾರ ಬಂದು?
ಎಸ್ ಒ ರಮೇಶ್ ಅವ್ರನ್ನ ಹೋಗಿ ಮುಕ್ತವಾಗಿ ನಮ್ಗೆ ಇಂಥ ಪ್ರಾಬ್ಲಮ್ ಆಗ್ತಾ ಇದೆ ಅಂತಾರೆ. ಒಂದ್ ನಿಮಿಷ ಇರೋಣ, ಇಂಥ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೆ ಕರೆಂಟ್ ಇಲ್ಲ, ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ,
ಒಂದೇ ಬಾಕಿ ಇರೋದು ಇವಾಗ, ಅದೊಂದೇ ಬಾಕಿ ಇರೋದು ಈಗ.
ಕರೆಂಟ್ ಕೊಡ್ಲಿಲ್ಲ ಅಂತ ಕೇಳಿದ್ರೆ ಯಾರ್ದೋ ಜೊತೆಗೆ ಫೋನ್ ಹಿಡ್ಕೊಂಡು ಸುಮ್ಮನೆ ನಿಂತ್ಕೊಂತಾರೆ, ಬಿಟ್ರೆ ಮೂಗ ನಿಂತ್ಕೊಂಡ ಫೋನ್ ಮಾತಾಡ್ಕೊಂಡು ನಮ್ಮಂತ ನೂರ್ ಜನ ಹೋಗಿ ಕೇಳಿರೋ ಅದಕ್ಕೆ ರೆಸ್ಪಾನ್ಸು ಇಲ್ಲ, ಕಿವಿ ಕೇಳಿಸೋದು ಇಲ್ಲ, ಏನಕ್ಕೂ ಬೇಡ.
ಅಲ್ಲ, ಈಗ ಯಾವಾಗಿಂದ ಈ ಥರ ಸಮಸ್ಯೆ?
ಈ ಕೆಲ್ಸಕ್ಕೆ ನಾಲಾಯಕ್ಕು.
ಗಿಡ ಎಲ್ಲ ಒಣಗೋಗ್ಬಿಟ್ಟವೆ.
ಅಲ್ಲ, ನಾವು ಸುಳ್ಳು ಹೇಳೋದಿಲ್ಲ, ಬೇಕಾದ್ರೆ
ಸಾಹೇಬ್, ಒಂದ್ ಸಾವಿರ ಗಿಡ ಅಡಿಕೆ ಗಿಡ ಹೋಗಿದಾವ ನಮ್ಮವು.
ನಾವ್ ಹೇಳ್ಬಿಟ್ಟು
ಆ
ಬಂದು ನೋಡ್ಲಿ ಹೇಳು.
ಸುಮ್ಮನೆ ಸರ್ಕಾರ ಏನೋ ತಗೊಬಿಟ್ರಿ, ಇಲ್ಲೇ
ಒಂದ್ ಸಾವಿರ ಗಿಡ ಅಡಿಕೆ ಗಿಡನ ಈ ಸರಿ
ಗಿಡ ಎಲ್ಲ ನುಣ್ಣಗೆ
ಬೆಂಕಿ ಇಟ್ಕೊಂತೀರ ಅಂತ ಹೇಳಿದ್ವಿ ಕೊನೆಗೆ.
ತಾಂಬಂದಿಟ್ರು ಈಗಲೇ ಇವಾಗಲೇ ಇದೇ ಕೆಲಸ ಮಾಡ್ತಾ ಇದ್ದಾರೆ.
ಒಣಗೋಗ್ಬಿಟ್ಟವೆ ಸರ್. ಕುಡಿಯಕ್ ನೀರಿಲ್ಲ ದನ ಕರ ಕುರಿಗೆ ಮರಿಗೆ.
ಕರೆಕ್ಟಾಗಿ ಆರು ಅವರ್ ಆಗಲಿ, ಅದು ಎಷ್ಟು ಅವರ್ ಕೊಡ್ತಾರೆ ಅದು ಕರೆಕ್ಟಾಗಿ ಅದನ್ನು ಕೊಡಲ್ಲ, ಅಷ್ಟು
ಆ ಅಷ್ಟೇ ಕೊಟ್ಟರೆ ಸಾಕು.
ಅವರು ನಮ್ಗೆ ಹೆಚ್ಚಾಗಿ ಕೊಡೋದು ಬೇಡ
ಕೊಡೋದಿಲ್ಲ,
ಹಾ,
ಸರ್, ನಮ್
ಅಷ್ಟು ಕೊಡೋದಿಲ್ಲ.
ಹೆಚ್ಚಿಗೆ ನಮಗೆ ಬೇಡ.
ಕರೆಂಟ್ ನಮಗೆ ಕೊಡ್ಲಿ ಸಾಕು.
ಈಗ ಬ- ಬ- ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕೊಡಬೇಕಾದ್ದು ಈಗ ನಾಲ್ಕು ಗಂಟೆಗೆ ಈಗ ಅದು ಏನು ಗಲಾಟೆ ಮಾಡೋದು ಕೀ ಕೊಟ್ಟವ್ರೆ.
ಹಾ ಸರ್, ಟಿ ಸಿ ನಾಲ್ಕು ಸಾರಿ ಸುಟ್ಟವೆ ಸರ್.
ಎಲ್ಲ ಕಡೆಗೂ ಎರಡು ಶಿಫ್ಟ್ ಕೊಡ್ತಾರೆ, ನಮ್ಗೆ ಒಂದೇ ಶಿಫ್ಟ್, ಒಂದೇ ಗಂಟೆ ಕೊಡ್ಲಿ, ಒಂದೇ ಶಿಫ್ಟ್, ಬೇರೆ ಇನ್ನೊಂದು ಮಾತೇ ಇಲ್ಲ.
ನಾಲ್ಕು ನಾಲ್ಕು ಟಿ ಸಿ ಸುಟ್ಟೋಗ್ಯವೆ.
ತೆಗೆದ್ರು ಮುಗ್ದೋದ್ ಸರ್ ಅಷ್ಟೇ.
ಹೊಲಗಳಲ್ಲಿ ಸಿಂಗಲ್ ಪೇಜ್ ಕೊಡ್ತಾ ಇಲ್ಲ ಸರ್.
ಆಗ್ಲಿ, ಒಂದು ಕರೆಕ್ಟಾಗಿ ಕೊಡ್ಲಿ, ಅದನ್ನೇ ಅದನ್ನೇ
ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಎಸ್ ಎಲ್ ಸಿ ಎಕ್ಸಾಮ್ ಹತ್ರ ಬರ್ತಾ ಇದೆ, ಹೆಂಗ್ ಓದ್ಕೋಬೇಕು ಹೇಳಿ?
ಮಾಡಿ
ಸಿಂಗಲ್ ಪೇಜ್ ಇಲ್ಲದ ಏನ್ ಮಾಡ್ಬೇಕು ಹೊಲ್ದಾಗಿರೋರೆಲ್ಲ?
ಒಬ್ಬೊಬ್ರು ಒಬ್ಬೊಬ್ರು ಹೇಳ್ರಿ.
I P set ಅಲ್ಲಿ ಸಿಂಗಲ್ ಪೇಜ್ ಕೊಡ್ತಾ ಇಲ್ಲ. ಊರಲ್ಲಿ ಮಾತ್ರ ನಿರಂತರ ಯಾವಾಗ ಕೊಡ್ತಾ ಇಲ್ಲ. ಎಲ್ಲೂ ಎಲ್ಲೋಗ್ಬೇಕು ಹುಡುಗರೆಲ್ಲನ?
ಈ ರೈತರುಗಳೆಲ್ಲ ಬಂಡವಾಳ ಹಾಕಿ ಕೊನ್ಗೀಗ ನೀರಿಲ್ದಾನ ಒಣಗಿಸ್ಕೊಂಡು ಎಲ್ಲ ವಿಷ ಕುಡ್ ಸಾಯೋದು ಒಂದೇ ಬಾಕಿ.
ಹಾ ಬೀಗ ಹಾಕ್ರು.
ಏ ಲಾಕ್ ಮಾಡಿ ತಂತಿ ಕಟ್ಟೋದು ಹೇಳ್ತೀನಿ.
ಏ ಬೀಗನೆ ತರ.
ಅವ್ರು ಹೊರಗೆ ಕರ್ಸಿ ಬೀಗ ಹಾಕ್ರಿ ಹೇಳ್ತೀನಿ. ಅವ್ರು ಹಾಕಲ್ಲ ಅವರು.
ಏ ಕರ್ಕೊಳ್ರಿ ಸರ್ಕಲ್ ಸರ್, ಸರ್ಕಲ್ಗೆ ಹೋಗ್ಬೇಕು. ಸರ್ಕಾರಿ ಕರ್ಕೊಳ್ರಿ ಹೇಳ್ತೀನಿ, ಸರ್ಕಲ್ಗೆ ಹೋಗೋಣ ನಡ್ರಿ ಹೇಳ್ತೀನಿ.
ಏಯ್, ಬರೀ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಬೀಗ ಹಾಕ್ತಿಲ್ಲ ಇದೆ.
ಏ ಸರ್ಕಲ್ ಕುತ್ಕೋಬೇಕಣ, ಇಲ್ಲೇ ಮಾಡ್ತೀವಿ, ಎಲ್ಲಾರು ಬರ್ತಾರ ಅವನ್ನೆಲ್ಲರೂ. ನಡ್ರಿ ಹೋಗೋಣ ಸರ್ಕಲ್ಗೆ.
ಮಗನಲ್ಲಿ ಕೊಡ್ಬೇಡ, ಎರಡು ಗಂಟೆ ಕೊಡು ಅಂತ ಯಾವನ್ ಹೇಳೋಣ ಅವನಿಗೆ? ಎರಡು ಗಂಟೆ ಅಂತಾನ.
ಅವ್ರು ನೀಸಿ ಕರ್ಕೊಂಡ್ರಿ ಫಸ್ಟ್.
ಈಗ ಆನ್ ಮಾಡ್ತಾರ ಅವ್ರೀಗ.
ಮೇಡಮ್ ಅವರೇ, ಲೈನ್ ಚಾರ್ಜ್ ಆಗೈತೆ ಅಂದ್ರೆ ಸರಿಯಾಗಲ್ಲ ಹೇಳ್ತೀವಿ, ಗಲಾಟೆ ಆಗ್ತವೆ.
ಅವನೇನು ಹೇಳ್ತೇವೆ ಅಲ್ಲಿ.
ಅವ್ರೇನ್ ಬಾಗ್ಲಾಗ್ತಾರೆ ಬರ್ರಿ, ಅವ್ರು ಹೋಗ್ತಾರೆ ತಿರ್ಗಾ ಆಮೇಲೆ.